ಗಂಟೆಗೆ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರು ಇವರ ಇಷ್ಟಲಿಂಗ ಮಹಾಪೂಜೆ ಮತ್ತು ಧಾರ್ಮಿಕ ಸಮಾರಂಭವನ್ನು ವೀರಶೈವ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರ್ತೀವಿ. ಈ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಕರಿ ವೃಷಭೇಂದ್ರ ಶಿವಯೋಗ ಸ್ವಾಮಿಗಳು, ಕಾಡಸಿದ್ದೇಶ್ವರ ಮಠ ನೊಣವಿನಕೆರೆ, ಗೌರವ ಅಧ್ಯಕ್ಷರು ವೀರಶೈವ ಸಮುದಾಯ ಚಾರಿಟಬಲ್ ಟ್ರಸ್ಟು, ಮತ್ತು ಸ್ವಾಗತವನ್ನು ಸಿ ಜೆ ರಾಜು ಮಾಡ್ತಾರೆ. ಮತ್ತು ಸಾನ್ನಿಧ್ಯವನ್ನು ಶ್ರೀ ಷಡಸ್ಥಲ ಬ್ರಹ್ಮ ರೇಣುಕಾಚಾರ್ಯ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು, ಬಾಳೆಹೊನ್ನೂರು ಶಾಖಾ ಮಠ ಯಡಿಯೂರು ಶ್ರೀಗಳು ಇರ್ತಾರೆ. ಮತ್ತು ನೇತೃತ್ವವನ್ನು ಶ್ರೀ ಷಡಸ್ಥಳ ಬ್ರಹ್ಮ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ದೊಡ್ಡಗುಣಿ ಹಾಗೂ ಶಂಭುಲಿಂಗೇಶ್ವರ ಮಠ ಗಣಸಿ ಇವರು ಸಹ ಇದು ಮಾಡ್ತಾರೆ. ನಾಂದಿ ನುಡಿಯನ್ನು ಶ್ರೀ ಷಡಸ್ಥಳ ಬ್ರಹ್ಮ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮಿಗಳು, ಕ- ಕವಿಸಿದ್ದೇಶ್ವರ ಮಠ ವನವಳ್ಳಿ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಶಿಶೇಖರ ಶಿವ ಸಿದ್ದಬಸವ ಸ್ವಾಮಿಗಳು, ಬೂದಿಯಾಳು ವಿರಕ್ತ ಮಠ ಡಿ ಎಂ ಕುರ್ಕೆ, ಅರಸೀಕೆರೆ ತಾಲೂಕು, ಇವರು ನಾಂದಿ ನುಡಿ. ಮತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕಿರಿಯ ಸ್ವಾಮಿಗಳು, ಕಾಡಸಿದ್ದೇಶ್ವರ ಮಠ ನೊಣವಿನಕೆರೆ ಅವರು ಕಿರಿಯ ಸ್ವಾಮಿಗಳು ಅವರು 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 ಸಹ ಬರ್ತಾ ಇದ್ದಾರೆ.
ಕಿರಿಯ ಸ್ವಾಮಿ. ಬರ್ತಾ ಇಲ್ಲ. ಹೆಸರು
ಹೆಸರಿಲ್ಲ ಅವರಿಗೆ, ಅವರು ಸಹ ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರು ಶ್ರೀ ಕೆ ಎಂ ಶಿವಲಿಂಗೇಗೌಡರು, ಶಾಸಕರು, ಅರಸೀಕೆರೆ ಕ್ಷೇತ್ರ, ಅಧ್ಯಕ್ಷರು, ಕರ್ನಾಟಕ ಗೃಹ ಮಂಡಳಿ, ಕರ್ನಾಟಕ ಸರ್ಕಾರ. ಮತ್ತು ವಿಶೇಷ ಸನ್ಮಾನಿತರು ಶ್ರೀ ಸಿದ್ದೇಶ್ ನಾಗೇಂದ್ರ, ಹಾಸನ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಬೇಲೂರು. ಶ್ರೀ ಎಸ್ ಬಿ ಎಸ್ ಅನುಕುಮಾರ್ ಅರುಣ್ಕುಮಾರ್, ಅಧ್ಯಕ್ಷರು, ನಗರ ಯೋಜನಾ ಪ್ರಾಧಿಕಾರ, ಅರಸೀಕೆರೆ. ಶ್ರೀ ಎಂ ಸಮೀವುಲ್ಲಾರವರು, ಅಧ್ಯಕ್ಷರು, ನಗರಸಭೆ ಅರಸೀಕೆರೆ. ಶ್ರೀ ಎನ್ ಆರ್ ಸಂತೋಷ್ ರವರು, ಜೆ ಡಿ ಎಸ್ ಮುಖಂಡರು, ಅರಸೀಕೆರೆ. ಶ್ರೀ ಇ ಎಂ ರಾಜಶೇಖರ್ ಅವರು, ನಗರಸಭಾ ಸದಸ್ಯರು, ಅರಸೀಕೆರೆ. ಇವರು ಎಲ್ಲ ವಿಶೇಷ ಸ- ಸನ್ಮಾನಿತರಾಗಿರ್ತಾರೆ ಆ ಕಾರ್ಯಕ್ರಮಕ್ಕೆ, ಆ, ಧಾರ್ಮಿಕ ಕಾರ್ಯಕ್ರಮಕ್ಕೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ಪಿ ಪ್ರಭುಕುಮಾರ್, ಮಾಜಿ ಶಾಸಕರು, ಅರಸೀಕೆರೆ.